ಅಪಾಯಿಂಟ್ ಮಾಡ್ಕೊಂಡು ಈಗ ಜಾಸ್ತಿ ಮಾಡ್ತೀವಿ, ಹದಿಮೂರು ಇರೋದು ಹದಿನೈದು, ಹದಿನೈದು ಇರೋದು ಹದಿನೆಂಟು, ಇಪ್ಪತ್ತೊಂದು ಇಪ್ಪತ್ತೊಂದು, ಜೊತೆಗೆ ಅದು ಸಂಖ್ಯೆಗೆ ಅನುಗುಣವಾಗಿ ಇನ್ನೂ ಎಷ್ಟ್ ಎಷ್ಟು ಬೇಕಾದ್ರೂ ಹೆಚ್ಚಳ ಮಾಡ್ಕೊಳ್ಬಹುದು ಅಂತಕ್ಕಂಥ ವಿಚಾರನೂ ಸಹ ಹೇಳಿದ್ದಾರೆ. ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ, ಇವತ್ತು ನಾಮಿನೇಷನ್ ಮಾಡ್ತಕ್ಕಂಥವ್ರಿಗೆ ಮೂರ್ ಜನಕ್ಕೂ ಸಹ ವೋಟಿಂಗ್ ಪವರ್ ಕೊಡ್ತಕ್ಕಂಥ ವಿಚಾರವನ್ನು ಸಹ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಅಧ್ಯಕ್ಷರೇ, ನಮಗೆ ಬೇಕಾಗಿರ್ತಕ್ಕಂಥದ್ದು ನಬಾರ್ಡ್ ಜೊತೆಗೆ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ವೈದ್ಯನಾಥನ್ ವರದಿ ಪ್ರಕಾರ ನಾವೇನು ಆ ನಮ್ಮ ಸಹಾಯವನ್ನ ಅನುದಾನವನ್ನ ನಾವು ಪಡ್ಕೊಂಡಿದೀವಿ ನಮ್ಮ ಪ್ಯಾಕ್ಸ್ ಗಳಿಗೆ, ಅದ್ರ ವಿಚಾರವನ್ನ ಮಾನ್ಯ ಸಚಿವರು ಎಲ್ಲೂ ಸಹ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಆದ್ರಿಂದ ಅದೇನಾಗುತ್ತೆ ಅಂತಕ್ಕಂಥ ವಿಚಾರನೂ ಸಹ ನಮಗ್ ಬೇಕು. ಮುಂದಿನ ದಿನಗಳಲ್ಲಿ ನಬಾರ್ಡ್ನವರು ಈಗ ನಮ್ಗೆ ಸುಮಾರು ಐದೂವರೆ ಸಾವಿರ ಕೋಟಿಯಷ್ಟು ರೀಫೈನಾನ್ಸ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಮಾನ್ಯ ಸಚಿವರು ಹೇಳ್ಬೇಕು ನಮ್ಗೆ. ಜೊತೆಗೆ ಇವತ್ತು ಚುನಾವಣೆಗಳನ್ನ ಮುಂದೂಡ್ಲಿಕ್ಕೆ ಏನ್ ಬೇಕೋ ಎಲ್ಲವನ್ನೂ ಸಹ ವಿಚಾರವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಯಾವ ಚುನಾವಣೆ ಅಂತ ನಾನು ಪ್ರಸ್ತಾಪ ಮಾಡಕ್ ಹೋಗಲ್ಲ, ಯಾವ ಚುನಾವಣೆಯ ಉದ್ದೇಶ ಇಟ್ಕೊಂಡು ಈ ಬಿಲ್ ತಂದಿದ್ದಾರೆ ಅಂತಕ್ಕಂಥದ್ದು ನಮಗ್ ಗೊತ್ತಿದೆ. ಒಂದ್ ಬ್ಯಾಂಕ್ ಚುನಾವಣೆ ಇವತ್ತು ಮೈಸೂರು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, Kolar D C C bank ಇರ್ಬೋದು, ಚುನಾವಣೆ ನಡೆದಿಲ್ಲ. ಬೇರೆ ಎಲ್ಲಾ ಚುನಾವಣೆಗಳು ನಡೀತಾ ಇದಾವೆ. ಈ ಬಿಲ್ ಪಾಸ್ ಮಾಡಾದ್ಮೇಲೆ ಚುನಾವಣೆ ನಡಿಬೇಕು ಅಂತಕ್ಕಂಥದ್ದು ಉದ್ದೇಶ. ಎರಡು ಚುನಾವಣೆ ಮೈಸೂರು ಮೈಸೂರು ಕೋಲಾರ ಎರಡೂ ನಡೆದಿಲ್ಲ.
ಓಕೆ, ಆಯ್ತು
ಇವತ್ತು ಬೇರೆ ಎಲ್ಲ ಡಿ ಸಿ ಸಿ ಬ್ಯಾಂಕ್ಗಳು ಶಿವಮೊಗ್ಗ ನಡೆದಿದೆ.
ಆಯ್ತು, ಬಿಲ್ ಬಗ್ಗೆ ಸಂಬಂಧ ಮಾತಾಡಿ.
ಅಧ್ಯಕ್ಷ, ನಾನು ಅದನ್ನೇ ಕೇಳ್ತಾ ಇರೋದು, ಈ ಬಿಲ್ಲು ತಂದಿರ್ತಕ್ಕಂಥ ಉದ್ದೇಶ ಆದ್ರೂ ಏನು? ರಿಸರ್ವೇಶನ್ಗೆ ನಮ್ದು ಯಾವುದೇ ವಿರೋಧ ಇಲ್ಲ.
ಇಲ್ಲ,
ಇವತ್ತು ನಬಾರ್ಡ್ ಟ್ರೈಪಾರ್ಟೈಟ್ ವೈದ್ಯನಾಥನ್ ವರದಿ ಪ್ರಕಾರ ಅಗ್ರಿಮೆಂಟ್ ಏನಾಗಿದೆ, ಅದ್ರದ್ದು ಏನಾಗುತ್ತೆ ಅಂತಕ್ಕಂಥದ್ದು ಮಾನ್ಯ ಸಚಿವರು ಹೇಳ್ಬೇಕು. ಜೊತೆಗೆ ಈಗ ತರ್ಟೀನ್ ಡಿ ಟು ನೋಟಿಸ್ ಪುನಃ ಕೊಡಬೇಕು, ಮುಂದೂಡಬೇಕು, ಪುನಃ ಕೋರ್ಟ್ಗೆ ಹೋಗ್ತಕ್ಕಂಥದ್ದು ಸಾಕಷ್ಟು ನಡೀತಾ ಇದೆ. ಈಗ ಚುನಾವಣೆಯ ವಿಚಾರದಲ್ಲಿ ಸಾಕಷ್ಟು ನಡೀತಾ ಇದೆ. ಇವತ್ತು ಆಡಳಿತಾಧಿಕಾರಿ ಅವರ ಅವಧಿನೂ ಸಹ ವಿಸ್ತರಣೆ ಮಾಡ್ಕೊಂಡಿದ್ದಾರೆ. ಇವತ್ತು ನಾನು ಕಳೆದ ಬಾರಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಹೇಳಿದೆ, ಇವತ್ತು ಏನು ಕಳೆದ ಅವ್ಯವಹಾರದಲ್ಲಿ ಪಾಲ್ಗೊಂಡಿದ್ರು ಅವ್ರನ್ನೇ ತಂದು ಕೂರ್ಸಿದ್ದಾರೆ, ಅವರೇ ಇವತ್ತು ಸಹ ಕೆಲಸ ಮಾಡ್ತಾರೆ. ನಾನು ಕೇಳಿದಂತ ಪ್ರಶ್ನೆಗೆ ಈ ಅಧಿವೇಶನ ಅಲ್ಲ, ಆದ್ರಿಂದನ ಅಧಿವೇಶನ ಅಲ್ಲ, ಅದರಿಂದನ ಅಧಿವೇಶನದಲ್ಲಿ ಮಾನ್ಯ ಸಹಕಾರ ಇಲಾಖೆಗೆ ನಾನು ತಮ್ಮ ಮುಖಾಂತರ ಪ್ರಶ್ನೆ ಕೇಳಿದ್ದೀನಿ ಮಾನ್ಯ ಅಧ್ಯಕ್ಷರೇ.
ಓಕೆ,
ಇಲ್ಲಿವರೆಗೂ ಉತ್ತರ ಬಂದಿಲ್ಲ. ಉತ್ತರ ಯಾಕೆ ಕೊಟ್ಟಿದ್ದಾರೆ ಅಂತ ಕೊಡ್ತಾ ಇಲ್ಲ ಅಂತಕ್ಕಂಥ ನನಗೆ ಗೊತ್ತಿಲ್ಲ. ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ. ನಾನು ಇಲ್ಲಿ ಈ ಸದನದ ಸದಸ್ಯನಾಗಿ ನನಗೂ ಸಹ ಹಕ್ಕಿದೆ. ಆದ್ರಿಂದ ಮಾನ್ಯ ಸಚಿವರು ಪ್ರಶ್ನೆಗೆ ಯಾಕೆ ಉತ್ತರ ಕೊಟ್ಟಿಲ್ಲ ಅಂತಕ್ಕಂಥದ್ದು ಹೇಳ್ಬೇಕು.
ನೋಡ ಕೇಳಿ ಮಂತ್ರಿ ಮಂತ್ರಿಗಳೇ
ಅಧ್ಯಕ್ಷ ಅಧ್ಯಕ್ಷ
ಅಲ್ಲಿ ಹೇಳಿ.
ಅಧ್ಯಕ್ಷ ಅಧ್ಯಕ್ಷ ಬರೀ ಬರೀ ವಿರೋಧ ಪಕ್ಷದಲ್ಲೇ ಇದ್ ಮಾಡ್ತಾರೆ. ಒಂದು ಅವಕಾಶ, ಒಂದು ಮಾತಾ ನೋಡಿ, ನೀವು ಈಗ ಸಂವಿಧಾನ
ಮಾತಾಡ್ರಿ ಮಾತಾಡ್ರಿ. ಇಲ್ಲಿ ಶಾಸನ ಸಭೆ ಇದೆ, ಶಾಸನ ಮಾಡ್ಲಾಕ ಕೂತೀವಿ. ನೀವು ಅದನ್ನೇ ಕೊಡ್ಲಾರ್ದೆ
ಆಯ್ತು,
ಆಯ್ತು ಸರ್,
ಆಯ್ತು
ಅಲ್ಲ ನೀವು ಅಲ್ಲಿ ಕೂತ್ಕೊಂಡಿದ್ದೀರಿ, ಈಗ ಕೈ ಎತ್ತಿದ್ದೀಗ
ಮಾತಾಡೋರೆ, ಎತ್ತಾಳವ್ರೆ ಎತ್ತಾಳವ್ರೆ ಒಂದು ಒಂದ್ ನಿಮಿಷ.
ಏ ಮಾತಾಡ್ರಿ ಮತ್ತೆ
ಇಲ್ಲಿ ಸಂವಿಧಾನದ ಪೀಠಿಕೆಯನ್ನ ನೀವೇ ಹಾಕಿದಿರಿ, ಅಲ್ಲೇ ಕಾಣಿಸ್ತದೆ ಸ್ಥಾನಮಾನ ಮತ್ತು ಸಮಾನ ಅವಕಾಶ ಸಮಾನತೆ ಅಂತ.
ಅಲ್ಲ ಬಿಲ್ಲು ನೋಡಿ ಮಾತಾಡಿ, ಅದನ್ನ ಮತ್ತೆ ಮಾತಾಡೋಣ.
ಎಲ್ಲಿ ಅವಕಾಶಗಳಿಲ್ವೋ, ಯಾರಿಗ ಅವಕಾಶ ಇಲ್ವೋ, ಸ್ವಲ್ಪ ಇರ್ರಿ, ನಮ್ಮ ಮಾತಾಡೋ ತನಕ ನಿಮ್ಗೆ ಯಾಕೆ? ನಾನು ಅಧ್ಯಕ್ಷರಿಗೆ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇರ್ಬೇಕು. ನಮ್ಮ ಅಭಿಪ್ರಾಯ ನಿಮ್ಗೆ ಇಚ್ಛೆ ಇಲ್ಲ ಅಂದ್ರೆ ಆಮೇಲೆ ಮಾತಾಡಿ. ಆಯ್ತು, ಮಾತಾ ಇಲ್ಲ, ನಾವೇ ನಿಮ್ಗೆ ಅಡ್ಡಿಪಡಿಸಿಲ್ಲ, ನಾವು ಅಡ್ಡಿಪಡಿಸಲ್ಲ. ಇಲ್ಲ ಇಲ್ಲ, ನಿಮ್ಗೆ ಜಿಂದಾಬಾದ್.
ನೀವು ಏನ್ ಬೇಕಾದ್ ಮಾತಾಡ್ತಿರಲ್ಲ.
ನೀವು ಇದ್ ಮಾಡೋ ಟೇಬಲ್ ಕೊಟ್ಟಿದ್ದೀವಿ ಅವತ್ತು, ನೀವು ಮಾತಾಡ್ಬೇಕಾರೆ.
ಆ ಮಾತಾಡಿ
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸುಮ್ಮನೆ ಸನ್ಮಾನ್ಯ ಸಚಿವರು ಈಗಾಗ್ಲೇ ಆ ಬಿಲ್ ಅನ್ನ ಇಲ್ಲಿ ಪಾಸ್ ಮಾಡಿ ಮೇಲ್ಮನೆಯಲ್ಲಿ ಕೆಲವು ಸಣ್ಣ ಪುಟ್ಟ ತಿದ್ದುಪಡಿನಲ್ಲಿ ತಂದಿರತಕ್ಕಂಥದ್ದು.
ಶಿವಲಿಂಗ ಅವ್ರೆ, ಸು ರಸ್ತೆ ಈಗ
ಆದ್ರೆ ಇಲ್ಲಿ ಪ್ರಸ್ತಾಪ ಆಗ್ತಾ ಇರ್ತಕ್ಕಂಥದ್ದು ಮತ್ತೆ ಅದೇ ಪ್ರಶ್ನೆಗಳು ಉದ್ಭವ ಆಗ್ತಾ ಇರ್ತಕ್ಕಂಥದ್ದನ್ನ ಸ್ಪಷ್ಟ ಮಾತುಗಳಲ್ಲಿ ನಾನು ಅಲ್ಗಳಿತೀನಿ. ಕಾರಣ ಯಾಕಂದ್ರೆ ಇಲ್ಲಿ ಯಾರು ಅವಕಾಶ ವಂಚಿತರಿದ್ದಾರೆ. ಇಲ್ಲೇ ಈಗ ಅರಗ ಜ್ಞಾನೇಂದ್ರ ಸಾಹೇಬರು ಮಾತಾಡೋದು ಪ್ರಜಾಪ್ರಭುತ್ವ ಅಲ್ಲ, ಅವರು ಮಾತನ್ನ ನಿಮ್ಮ ಜೊತೆ ಅವ್ರು ಹೇಳುದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಂತ ಮಾತನ್ನ ಕೇಳಿ ಸ್ವಲ್ಪ.
ಆ ಕಡೆ ಈಗ ನನ್ನ ನೋಡಿ ಮಾತಾಡಿ. ಅವರ ಮಾತಾಡಿ, ನೀವು ಬಿಲ್ ಬಗ್ಗೆ ಮಾತಾಡಿ, ಸ್ಪೆಸಿಫಿಕ್. ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ರೆ ಮುಗಿಲಿಕ್ಕೆ ಇಲ್ಲ ಕಥೆ ಇಲ್ಲಿ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನ ಮಾತನ್ನ ಅವ್ರು ಹೇಳಿದಾಗ ಪ್ರಜಾಪ್ರಭುತ್ವದ ಒಳಗೆ ದಮನಿತರ ಹಕ್ಕುಗಳು ಕೂಡ ಇದೆ.
ನೋಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸಂವಿಧಾನದಲ್ಲಿ ಆ ಹಕ್ಕುಗಳಿಗೆ ಚ್ಯುತಿ ಆಗದಂತೆ ಸಮಾನತೆಯನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ.
ಓಕೆ,
ಇದ್ರ ಬಗ್ಗೆ ನಾವು ಈ ಮನೆಯ ಸದಸ್ಯರಾಗಿ ತಿಳುವಳಿಕೆ, ಸಂವಿಧಾನದ ತಿಳುವಳಿಕೆನ ನಾವು ಹೆಚ್ಚಾಗಿ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ಯಾರು ಈ ಕ್ಷೇತ್ರವನ್ನು ಆಕ್ರಮಿಸಿಟ್ಕೊಂಡಿದಾರೋ, ಈ ಕ್ಷೇತ್ರದಲ್ಲಿ ಬೇರೆಯವರು ಬರ್ಲಿಕ್ಕೆ ಅವಕಾಶ ಇಲ್ಲ ಅನ್ನೋ ರೀತಿಯಲ್ಲಿ ಇಟ್ಟಿದಾರೋ, ಆ ವಿಚಾರವಾಗಿ ಈ ಬಿಲ್ ತಂದಿರೋದು. ಅದನ್ನ ಬೆಂಬಲಿಸ್ತಕ್ಕಂಥ ಹೃದಯ ವೈಶಾಲ್ಯತೆಯನ್ನು ತೋರಿ ನಾವು ನಿಮ್ಮನ್ನ ಕೋರ್ಕೋತೀವಿ. ನಿಮ್ಮ ಇಲ್ಲಿ ನಿಮ್ಮ ಎಲ್ಲ ಸಹಕಾರವನ್ನ ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ವರ್ಗಕ್ಕೂ ಅವಕಾಶ ತರ್ತಕ್ಕಂಥ ಈ ಬಿಲ್ ಅನ್ನ ಪಾಸ್ ಮಾಡ್ಕೊಡಿ.
ಆಯ್ತು. ಯತ್ನಾಲ್ ಯತ್ನಾಲ್ ಅವರೇ,
ಅದ್ರಲ್ಲಿ ಬೇರೆ ಏನು ವಿಚಾರ ಇಲ್ಲ ಅನ್ನೋದನ್ನ ತಮ್ಮ ಮುಖಾಂತರ ಮನವಿ ಮಾಡ್ತೀನಿ.
ಯತ್ನಾಲ್ ಅವರೇ, ಯತ್ನಾಳ್
ಅಧ್ಯಕ್ಷರೇ, ನಾವು ಎಲ್ಲಿನೂ ಮೀಸಲಾತಿ ವಿರೋಧ ಮಾಡ್ತಾ ಇಲ್ಲ, ಇದು ಬಹಳ ಸ್ಪಷ್ಟ. ಈಗ ನಮ್ಮ ಸೌಹಾರ್ದದಲ್ಲೇ ಒಬ್ರು ಎಸ್ ಸಿ ಇದ್ದಾರೆ, ಒಬ್ರು ಎಸ್ ಟಿ ಇದ್ದಾರೆ, ಇಬ್ರು ಹಿಂದುಳಿದ ವರ್ಗದವರಿದ್ದಾರೆ, ಇಬ್ರು ಮಹಿಳೆಯರಿದ್ದಾರೆ. ಇವರೆಲ್ಲ ಚುನಾಯಿತ ಪ್ರತಿನಿಧಿಗಳು. ಚುನಾಯಿತ ಯಾವಾಗ ಆಗ್ತಾರೆ? ಷೇರುದಾರರ ವಿಶ್ವಾಸ ತಗೊಂಡು ಆ ಸಂಸ್ಥೆಗೆ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಷೇರುದಾರರು ಅವರನ್ನ ಇವತ್ತು ಚುನಾಯಿತ ಮಾಡಿರ್ತಾರೆ. ನಾಳೆ ಅವರ ವಿರುದ್ಧ ಸೋತವನ್ನ ಇವ್ರು ನಾಮಿನೇಟ್ ಮಾಡಿಬಿಟ್ರೆ ಘರ್ಷಣೆ ಚಾಲು ಆಗ್ತದೆ. ಸಹಕಾರಿ ಕ್ಷೇತ್ರ ಎಷ್ಟು ಸೂಕ್ಷ್ಮ ಇದೆ ಅಂದ್ರೆ, ಯಾರೇ ಡಿಪಾಸಿಟ್ ಇರೋರಾಗಲಿ ಅಲ್ಲಿ ಆಡಳಿತ ಮಂಡಳಿ ಮ್ಯಾಗ ವಿಶ್ವಾಸ ಇರ್ತದೆ. ಯಾರಿಗೇ ನಾವು ಸಾಲ ಕೊಡಬೇಕಾದ್ರೂ ಸಹ ಆಡಳಿತ ಮಂಡಳಿಯಲ್ಲಿ ನಾವು ಅವ ಯೋಗ್ಯದಾನೋ, ಅವನಿಗೆ ಕೊಟ್ಟರೆ ನಮ್ಮ ಸಾಲ ಮರುಪಾವತಿ ಆಗ್ತೈತಲ್ಲ, ಇದನ್ನ ಎಲ್ಲಾನು ಇದು ಒಂದು ಸಹಕಾರಿ ಕ್ಷೇತ್ರ ಅಂದ್ರೆ ಹಣಕಾಸಿನ ಸಂಸ್ಥೆ. ಅದಕ್ಕೆ ಮಾನ್ಯ ಸಹಕಾರ ಸಚಿವರು ಯಾಕೋ ಪ್ರತಿಷ್ಠೆ ಮಾಡಿಕೊಂಡು ಕೊನೆಯ ಕಾಲದಲ್ಲಿ, ಯಾಕಂದ್ರೆ ಮುಂದಿನ ಸಲ ಅವ್ರು ಚುನಾವಣೆ ನಿಂದಿರೋದಿಲ್ಲ, ಇದೇ ಕೊನೆಯ ಅವಧಿ ಮಂತ್ರಿ ಮತ್ತು ಕೊನೆಯ ಅವಧಿಯ ಶಾಸಕರು.
ಅದ್ಯಾರು ಹೇಳಿದ್ರು?
ಇಂಥ ಸಂದರ್ಭದಾಗ ದಯವಿಟ್ಟು ನೀವು ನೀವು ಮೀಸಲಾತಿ ನಾವು ಎಲ್ಲೂ ವಿರೋಧ ಮಾಡಲ್ಲ. ಸುಮ್ ಸುಮ್ಮನೆ ದಮನಿಯರು ಅವ್ರು ಇವ್ರು ನಮ್ಮ ನರೇಂದ್ರ ಸ್ವಾಮಿ ಹೇಳ್ತಾರೆ, ಯಾವ ದಮನಿಯರು ಇಲ್ಲ ಪಾಪನಿಯರು ಇಲ್ಲ. ನಿಮ್ಗೆ ಅಷ್ಟು ಕಳ್ಕಳಿನೇ ಇತ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವೇ ಶೇರ್ ಕೊಡ್ರಿ, ಹಂಡ್ರೆಡ್ ಪರ್ಸೆಂಟ್ ನೀವೇ ಕ್ಯಾಪಿಟಲ್ ಹಾಕ್ರಿ, hundred percent S C S T ಅವ್ರದನ್ನೇ management ಮಾಡಿ, ನಮ್ದು ಏನೂ ತಕರಾರಿಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀವಿ. ಇದರಿಂದ ಏನಾಗ್ಲಾಕತ್ತದಂದ್ರೆ ದಿನ ಒಂದೊಂದು ತಿದ್ದುಪಡಿ ತರ್ತಾ ಇದ್ದಾರೆ. ಮಾನ್ಯ ತಗೊಂಡು ಬಂದ್ರು ಯಾವ ಅತಿ ಏನು ಸರ್ಪ್ಲಸ್ ಫಂಡ್ ಏನಿರ್ತದೆ ಡಿ ಸಿ ಸಿ ಬ್ಯಾಂಕ್ನಾಗ ಇಡ್ಬೇಕತ್ತೆ, ಅದ್ರ ಮ್ಯಾಗ ನಾವು ಕೋರ್ಟಿನ ಸ್ಟೇ ತರಬೇಕಾಯ್ತು. ನ್ಯಾಷನಲೈಸ್ ಬ್ಯಾಂಕ್ ಇಂದ ಎರಡೇ ಪರ್ಸೆಂಟ್ ಹೆಚ್ಚು ಬಡ್ಡಿ ಕೊಡಬೇಕು ಅಂತೇಳಿ ಇವರೆಲ್ಲ ಇವರೇ ಸರ್ಕ್ಯುಲರ್ ತೆಗೆದ್ರು. ಸಹಕಾರ ಸಚಿವರು ಯಾರು ಮಾತು ಕೇಳಿದ್ರು ಏನೋ ಅದು ಅದು ಹೋಗಿ ಕೋರ್ಟ್ನಾಗ ಸ್ಟೇ ಆಯ್ತು. ಅದಕ್ಕೆ ನಾವು ವಿನಂತಿ ಮಾಡ್ಕೋತೀನಿ, ನಮ್ಮ ಎಚ್ ಕೆ ಪಾಟೀಲ್ರು ಹಿರಿಯ ಸಹಕಾರಿ ಧುರೀಣರದಾರ, ಒಂದು ಸದನ ಸಮಿತಿ ನೇಮಿಸ್ರಿ.
ಆಯ್ತು,
ಆ ಸದನ ಸಮಿತಿ ಏನು ತನ್ನ ವಿಚಾರಗಳನ್ನ ಹೇಳ್ತಾರೆ, ನೀವು ಮಾಡ್ಲಾ ನಾವು ಮಾಡ್ಲಾಕ ಏನೂ ತಕರಾರು ಮಾಡೋದು, ನಮ್ದೆಲ್ಲ ವಿಶ್ವಾಸ ಐತಿ. ಆ ದುರ್ದೈವ ಅಂದ್ರ ನಮ್ ಎಚ್ ಕೆ ಪಾಟೀಲ್ರು ಏನು ಮಾತಾಡೋದಿಲ್ಲ.
ಹೆಬ್ಬಾರ್ ಅವರು ಅಧ್ಯಕ್ಷ
ಇಂಥ ಸಂದರ್ಭದಾಗ ಎದ್ದು ನಿಂತು ಮಾತಾಡ, ಅವಾಗ ಕೆ ಎಚ್ ಪಾಟೀಲ್ ಹೆಂಗಿದ್ರು ಹುಲಿ ಹತ್ತಿದ್ರು, ಗದಗ ಹುಲಿ ಮಾತಾಡ್ತಿದ್ರು ಸರ್ಕಾರದ ವಿರುದ್ಧ.
ಅಲ್ಲಿಗೆ ಬಿಲ್ ಬಿಲ್ ಬಗ್ಗೆ ಮಾತಾಡಿ.
ಹಂಗ ಇವರು ಹೇಳಿ ಎದ್ದೇಳಿ ಮಂಜುನಾಥ ಅಂತ ಹೇಳ್ಬೇಕಾಯ್ತು.
ಬಿಲ್ ಬಿಲ್
ಎದ್ದೇಳಿ ಕೃಷ್ಣೇಗೌಡ ಅಂದ್ರೆ ನಾ ಕೃಷ್ಣೇಗೌಡ ಅಲ್ಲ, ಸುಮ್ಮನೆ ಒಕ್ಕೊಂಡಪ್ಪ ಗೌಡ ಹಾಕಿ ಕೂತಾರ. ಸ್ವಲ್ಪ ಹೇಳ್ರಿ, ಇದನ್ನ ಪ್ರತಿಭಟನೆ ಮಾಡಿ ಅಂದಾಗ ಎಚ್ ಕೆ ಪಾಟೀಲ್ ಅಂದ್ರೆ ಕೆ ಎಚ್ ಪಾಟೀಲ್ರ ಪ್ರತಿರೂಪ ತಿಳ್ಕೊತಾರೆ.
ಓಕೆ,
ನೀವು ಏನೂ ಹೇಳುದಿಲ್ಲ.
ಆಯ್ತು ಸರ್.
ಅವ್ರದ್ದು ನೀವು ಎದ್ದು ನೀವು ಕೂತ್ಕೊಳ್ಳಿ ಸರ್.
ಮಾನ್ಯ ಅಲ್ಲ ಅಲ್ಲ ಅಧ್ಯಕ್ಷ, ಮಾನ್ಯ ಯತ್ ಯತ್ ಯತ್ನ ಯತ್ನಾಳ್
ಮಂತ್ರಿಗಳೇ,
ಈಗ
ಗೌಡ್ರು ಬಹಳಷ್ಟು ಅಪೇಕ್ಷೆ ಪಟ್ಟಿದ್ದಾರೆ ನಾ ಎದ್ ಮಾತಾಡಬೇಕು ಅಂತ ಹೇಳಿ. ಒಂದ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಮೊನ್ನೆ ನರೇಂದ್ರ ಸ್ವಾಮಿ ಅವರು ಹೇಳಿದರು, ಅಲ್ಲಿ ನೋಡ್ರಿ ಸಮಾನತೆ ಅವಕಾಶಗಳನ್ನ ಕೊಡ್ರಿ. ನೋಡ್ರಿ, ಇದೇ ಸದನ ಅವರ ಪಾಪ್ಯುಲೇಷನ್ ಎಷ್ಟೈತಿ, ಪರಿಶಿಷ್ಟರ ಪಾಪ್ಯುಲೇಷನ್, ಅಷ್ಟು ಹಣ ಕೊಡೋದಕ್ಕೆ ಟೇಬಲ್ ಬಡಿದು ನಾವು ಸ್ವಾಗತ ಮಾಡಿದ್ವಿ. ನೌಕರಿಯೊಳಗೆ ಅಲ್ಲ ರೀ, ಸ್ವಲ್ಪ ಮಾತಾಡಕ್ ಬಿಡ್ರಿ ನಮಗೆ ಮುನಿರತ್ನ. ಅದ್ರ ಜೊತೆಗೆ
ಜಾರ್ಜ್
ಜಾರ್ಜ್ ಅವರೇ, ಮೊನ್ನೆ ಅರವಿಂದ್ ಜ್ಞಾನೇಂದ್ರ ಅವ್ರಿಗೆ ಗೊತ್ತಿದೆ, ಈ ನೌಕರಿಯೊಳಗ ನಾವು ಏನು ಸೆಲೆಕ್ಷನ್ ಮಾಡ್ತೀವಲ್ಲ, ಅವಾಗ ಸರಳವಾಗಿ ನಾವು ರಿಸರ್ವೇಶನ್ ಕೊಡ್ತೀವಿ, ನಾವೆಲ್ಲರೂ ಇಲ್ಲ ಅಂತೀವಿ. ಈಗ ಸ್ಥಾನಮಾನಗಳಲ್ಲಿ ಅವಕಾಶ ಕೊಡುವಾಗ ಇಷ್ಟ್ಯಾಕೆ ಹಿಂದೇಟ್ ಹಾಕ್ತೀರಿ? ಆಮೇಲೆ ಹೇಳಿದ್ರು ಬಸನಗೌಡರು, ನಮ್ಮ ಬ್ಯಾಂಕ್ನೊಳಗ ಪರಿಶಿಷ್ಟರು ಇದ್ದಾರೆ, ಮಹಿಳೆ ಇದ್ದಾರೆ, ಹಿಂದುಳಿದವರು ಇದ್ದಾರೆ, ಇಲ್ಲ ಅಂತ ಅಲ್ಲ. ಸಹಕಾರಿ ಕ್ಷೇತ್ರದೊಳಗೆ ನೂರಕ್ಕೆ ಐವತ್ತರ ಮೇಲೆ ಸಮಾನತೆಯಿಂದ ಇದ್ದಾರೆ. ಈಗ ನಿಮ್ಮ ಚ ನಿಮ್ಮ ಬ್ಯಾಂಕ್ನೊಳಗೆ, ನಿಮ್ಮ ಸಂಸ್ಥಾದೊಳಗೆ ಚುನಾವಣೆ ಆಗುತ್ತೆ ಅಂತ ಹೇಳಿರಿ. ಆ ಪರಿಶಿಷ್ಟರು, ಆ ಹಿಂದುಳಿದವರು, ಆ ಮಹಿಳೆ ನಿಮ್ಮ ಪೆನಲ್ನಾಗ ನಿಂತ್ರ ಅಷ್ಟ ಆರ್ಚ್ ಬರ್ತಾರ. ಅವ ನಿಮ್ಮ ಪೆನಲ್ನಾಗ ನಿಂತ್ರ ಅಷ್ಟ ಆರ್ಚ್ ಬರ್ತಾನ. ನಿಮ್ಮ ಪೆನಲ್ನಾಗ ನಿಲ್ಲಿಸುವಂತ ಆ ದೊಡ್ಡಸ್ತಕ್ಕೆ ನಿಮ್ಮ ಮನಸ್ಸಿನೊಳಗಿದ್ರೆ ಮಾತ್ರ ಅವ. ಇಲ್ಲಾಂದ್ರೆ ನೀವೇ ಹೇಳ್ರಿ, ಎಷ್ಟು ಸಂಸ್ಥೆಗಳೊಳಗ ಸಮಾಜದಲ್ಲಿ ಎಲ್ಲ ಜಾತಿ ಪಂಗಡಗಳು ರಿಪ್ರೆಸೆಂಟ್ ಆಗ್ಯಾವು? ಆಗಿಲ್ಲ. ಅದನ್ನ ಅದನ್ನ ನೋಡೋಣ ಈ ಪ್ರಯೋಗ, ನಾಮಕರಣ ಪ್ರಯೋಗ ನಡ್ಕೊಂಡು ಬಂದಿದೆ. ಮೊನ್ನೆ ಹರೀಶ್ ಗೌಡ್ರು ಹೇಳಿದರು, ವೈದ್ಯನಾಥನ್ ವೈದ್ಯನಾಥನ್ ವರದಿ ಬಂದಿತ್ತು, ಆ ಸ್ಕೀಮ್ ಇತ್ತು, ಆ ಸ್ಕೀಮ್ ಮುಗಿದು ಆ ಸ್ಕೀಮ್ ಈಗಿಲ್ಲ, ಅದಕ್ಕೆ ಅಗ್ರಿಮೆಂಟು ಇಲ್ಲ, ಆ ಸ್ಕೀಮು ಇಲ್ಲ, ಅದ್ರ ಅದರಿಂದ ಯಾವುದೇ ಈ ಸಂದರ್ಭದೊಳಗೆ ನಮ್ಗೆ ಹಣಕಾಸಿಲ್ಲ. ಅದಿಲ್ಲ ಈಗ.
ವೈದ್ಯನಾಥನ್ ವರದಿ ಪ್ರಕಾರ ಇರಬೇಕು ಅಂತ.
ವೈದ್ಯ ವೈದ್ಯನಾಥನ್ ಸ್ಕೀಮ್ ಹ್ಯಾಸ್ ಗಾನ್ ನಾವು, ಅದಿಲ್ಲ, ಅದು ನಿಮ್ಗೆ
ಈಗ ಈ ಬಿಲ್.
ಬಗ್ಗೆ ಡಿಸ್ಕಸ್ ಆಗಲಿ, ವೈದ್ಯನಾಥನ್ ಬಿಟ್ಟು ಬಿಡ್ಲಿ.
ಸ್ಪಷ್ಟ ಆಗಿರ್ಲಿ. ಅದ ಅದ ಅದ್ರ ಜೊತೆಗೆ ಅಧ್ಯಕ್ಷರೇ, ಈಗ ಇದ್ರೊಳಗ ನಿಮ್ದೊಂದು ಆ, ಅನುಮಾನ ಇತ್ತು, ಇವರು ನಾಮಿನೇಟ್ ಮಾಡಿದವ್ರನ್ನ ರಾಜಣ್ಣ congress ನವರು ಅಂತೇಳಿ ಹಾಕಿ ಅವ್ರನ್ನ ಅಧ್ಯಕ್ಷರು ಮಾಡ್ತಾರ ಅಂತೇಳಿ. ಯಾರನ್ನ ನಾಮಿನೇಟ್ ಮಾಡ್ತಾರ ಅವನಿಗೆ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಇಲ್ಲ. ಅದನ್ನ ಸ್ಪಷ್ಟ ಅದನ್ನ ಸ್ಪಷ್ಟಗೊಳಿಸಿದ್ದಾರೆ. ಆದ್ರಿಂದ ಈ ಚುನಾವಣೆಯೊಳಗ ಈ ಪಾರ್ಟಿ ಆ ಪಾರ್ಟಿ ಅಂತ ಬರಂಗಿಲ್ಲ. ಈಗ ಬಸನಗೌಡರ ಬ್ಯಾಂಕ್ನಾಗ ನಮ್ಮ ಪಾರ್ಟಿಯವರಿಲ್ಲ ಅದಾರ. ಈ ಸಹಕಾರಿ ಕ್ಷೇತ್ರದೊಳಗ ಪಾರ್ಟಿ ವೈಸ್ ಚುನಾವಣೆಗಳು ಬಹಳಷ್ಟು ಕಡಿಮೆ, ಕೆಲವು ಕಡೆ ಮಾತ್ರ.